ಆತ್ಮೀಯರೇ, ಮಹಾಭಾರತದ ಮಹಿಳಾ ಪಾತ್ರಗಳು ಸಂಚಿಕೆಗಳಿಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ, ಸುಸ್ವಾಗತ. ಈ ಹಿಂದಿನ ಸಂಚಿಕೆಯಲ್ಲಿ ಹಸ್ತಿನಾಪುರದ ರಾಜಕುಮಾರರು ಸಕಲ ವಿದ್ಯಾ ಪಾರಂಗತರಾಗಿ ಬೆಳೆದು ವಿವಾಹ ವಯಸ್ಕರಾಗುವ ತನಕ ನೋಡಿದ್ದೇವೆ. ಮುಂದೇನಾಯಿತೆಂದು ಇಂದಿನ ಸಂಚಿಕೆಯಲ್ಲಿ ನೋಡೋಣ. ಧೃತರಾಷ್ಟ್ರನಿಗೆ ರಾಜ್ಯಾಭಿಷೇಕ ಮಾಡುವ ಪ್ರಸ್ತಾವವನ್ನು ಸತ್ಯವತಿ ಭೀಷ್ಮನ ಮುಂದಿಟ್ಟಾಗ ಭೀಷ್ಮ ಅಲ್ಲಗಳೆದಿದ್ದ. ರಾಜಮಾತೆ, ಧೃತರಾಷ್ಟ್ರನಿಗೆ ಅಧಿಕಾರದ ದುರಾಸೆ ಇದೆ. ಆಸೆಯನ್ನು ಹೊತ್ತ ಅರಸ ಎಂದಿಗೂ ಪ್ರಜೆಗಳ ಪಾಲನೆ ಮಾಡಲಾರ. ಭೀಷ್ಮನ ಮಾತನ್ನು ತಳ್ಳಿ ಹಾಕಿದ ಸತ್ಯವತಿ, ಅದನ್ನು ಬಿಟ್ಟರೆ ಬೇರೆ ಮಾರ್ಗ ಏನಿದೆ ಭೀಷ್ಮ? ಆತ ಇರುವವರಲ್ಲಿ ಜ್ಯೇಷ್ಠನಿದ್ದಾನೆ. ಈಗಾಗಲೇ ನಾನು ಕುರುಕುಲದ ಜ್ಯೇಷ್ಠನಿಂದ ಅಧಿಕಾರ ಕಸಿದುಕೊಂಡು ಮಹಾಪಾಪ ಮಾಡಿದ್ದೇನೆ. ಇನ್ನೊಮ್ಮೆ ಹಾಗೆ ಮಾಡಲಾರೆ. ಧೃತರಾಷ್ಟ್ರನಿಗೆ ಅಧಿಕಾರದ ಆಸೆ ಇದೆ ನಿಜ, ಅದು ನನಗೂ ತಿಳಿದಿದೆ. ಆಸೆ ಈಡೇರಿದ ಮೇಲಾದರೂ ಆತ ಸಮಾಧಾನಗೊಳ್ಳುವನಲ್ಲವೇ? ಪಾಂಡು ವಿದುರರು ಅಧಿಕಾರಕ್ಕಾಗಿ ಎಂದೂ ಆಸೆ ಪಡುವವರಲ್ಲ. ಆದ್ದರಿಂದ ಸಮಸ್ಯೆ ಏನೂ ಆಗಲಾರದು. ಧೃತರಾಷ್ಟ್ರನ ಹೊರತಾಗಿ ಬೇರೆ ಯಾರನ್ನೇ ರಾಜನನ್ನಾಗಿ ಮಾಡಿದರೂ ಆತ ಕೆರಳಿ ನಿಲ್ಲುತ್ತಾನೆ. ಪರಿವಾರದ ಒಗ್ಗಟ್ಟು ಮುರಿದು ಬೀಳುತ್ತದೆ. ಅದನ್ನು ಸಂಭಾಳಿಸುವುದರಲ್ಲಿಯೇ ಜೀವನ ಕಳೆಯುತ್ತದೆ. ರಾಜ್ಯ ಇಬ್ಬಾಗವಾಗುವ ಸಂಭವವೂ ಇರುತ್ತದೆ. ಜೀವನವಿಡೀ ಸಂಘರ್ಷವನ್ನೇ ಕಾಣುತ್ತಾ ಬಂದಿದ್ದೇನೆ ಭೀಷ್ಮ. ಈ ಇಳಿವಯಸ್ಸಿನಲ್ಲಾದರೂ ನೆಮ್ಮದಿಯಿಂದ ಇರುವ ಆಸೆ ಇದೆ. ಧೃತರಾಷ್ಟ್ರ ರಾಜನಾಗಲಿ, ಆದರೆ ಆಡಳಿತದ ಸೂತ್ರ ಪಾಂಡು ವಿದುರರ ಕೈಯಲ್ಲಿರಲಿ. ಹಾಗಾಗುವಂತೆ ಏನಾದರೊಂದು ಮಾರ್ಗ ತೋರಿಸು ಭೀಷ್ಮ. ಇದು ರಾಜಮಾತೆಯ ಆಜ್ಞೆಯಲ್ಲ, ನೊಂದ ಮಾತೆಯ ಬೇಡಿಕೆ ಎಂದು ತಿಳಿ. ಸತ್ಯವತಿಯ ದನಿಯಲ್ಲಿ ಸೋಲುತ್ತಿರುವೆನೇನೋ ಎಂಬ ಭಯ ಎದ್ದು ಕಾಣುತ್ತಿದ್ದುದು ಭೀಷ್ಮನಿಗೆ ತಿಳಿಯುತ್ತಿತ್ತು. ಆದರೆ ಆ ಭಯದ ಹಿಂದೆ ಇದ್ದುದು ಅಂಬ ಅಂಬಿಕೆ ಎಂಬುದು ಮಾತ್ರ ಆತನಿಗೆ ತಿಳಿದಿರಲಿಲ್ಲ. ಇಲ್ಲ ಮಾತೆ, ಇಂತಹ ಮಾತುಗಳು ನಿಮಗಾಗಲಿ ನಿಮ್ಮ ಅಧಿಕಾರಕ್ಕಾಗಲಿ ಶೋಭೆ ತರುವುದಿಲ್ಲ. ನಿಮ್ಮ ಮಾತುಗಳು ಎಂದಿಗೂ ಬೇಡಿಕೆಯಾಗಿರಕೂಡದು. ಅವು ಆಜ್ಞೆಗಳೇ ಆಗಿರಬೇಕು ಹಾಗೂ ಅವುಗಳೇ ಶಾಸನಗಳೂ ಆಗಬೇಕು ಎಂದು ಭೀಷ್ಮ ಹೇಳುತ್ತಿದ್ದರೆ ಆತನಿಗೆ ಕೈ ಎತ್ತಿ ಮುಗಿಯಬೇಕು ಎನಿಸುತ್ತಿತ್ತು ಸತ್ಯವತಿಗೆ. ಸತ್ಯವತಿ ತಪ್ಪು ಮಾಡುತ್ತಿದ್ದಳೋ ಅಥವಾ ತಪ್ಪುಗಳೇ ಸತ್ಯವತಿಯನ್ನು ಅರಸಿ ಬರುತ್ತಿದ್ದವೋ, ಅಂತೂ ಒಂದಾದ ಮೇಲೊಂದರಂತೆ ತಪ್ಪುಗಳು ಜರುಗಿ ಆಕೆಯ ಜೀವನವನ್ನು ಇನ್ನಷ್ಟು ಜಟಿಲಗೊಳಿಸಿದ್ದವು. ಬೆಸ್ತರ ಕುಲದವಳಾದ್ದರಿಂದ ರಾಜಮನೆತನದ ಸಂಸ್ಕಾರ ತಿಳಿದಿಲ್ಲ ಎಂಬ ಅಂಬಾಳ ಮಾತು, ಕುರುಕುಲದ ಜ್ಯೇಷ್ಠನಿಗೆ ಅನ್ಯಾಯವೆಸಗಿದಿರಿ ಎಂಬ ಅಂಬಿಕೆಯ ಮಾತು, ಇವುಗಳನ್ನು ಸುಳ್ಳಾಗಿಸುವ ಭರದಲ್ಲಿ ಮತ್ತೆ ಮತ್ತೆ ತಪ್ಪುಗಳನ್ನೇ ಮಾಡುತ್ತಿದ್ದಳು ಸತ್ಯವತಿ. ಆದ್ದರಿಂದಲೇ ಧೃತರಾಷ್ಟ್ರ ರಾಜನಾಗಬೇಕೆಂದು ಹಠ ಹಿಡಿದಿದ್ದಳು. ವಿದುರನನ್ನು ಕಡೆಗಣಿಸಿಬಿಟ್ಟಿದ್ದಳು. ಕುರುಕುಲದ ಪದ್ಧತಿಯಂತೆ ರಾಜ್ಯಾಭಿಷೇಕವಾಗುವ ಮೊದಲು ವಿವಾಹವಾಗಬೇಕಾದುದು ಕಡ್ಡಾಯವಾಗಿದ್ದರಿಂದ ಕನ್ಯೆಯರ ಅನ್ವೇಷಣೆಗೆ ತೊಡಗಿದ್ದರು. ಗಾಂಧಾರ ದೇಶದ ರಾಜಕುಮಾರಿ ಗಾಂಧಾರಿಯ ವಿಷಯ ಪ್ರಸ್ತಾಪವಾದಾಗ ಅಂಬಿಕೆ ಅದನ್ನು ತಳ್ಳಿಹಾಕಿದ್ದಳು. ಪುತ್ರಿ, ಧೃತರಾಷ್ಟ್ರ ಅಂಧನಿದ್ದಾನೆ. ಪ್ರತಿಷ್ಠಿತರು ಕನ್ಯೆಯರನ್ನು ಕೊಡಲು ಸಮ್ಮತಿಸಬಲ್ಲರೆ ಎಂದು ಸತ್ಯವತಿ ಹೇಳಿದಾಗ, ಯಾಕಾಗಲಾರದು ರಾಜಮಾತೆ? ನನ್ನ ಪುತ್ರ ಕೇವಲ ಅಂಧನಷ್ಟೇ, ಅದರ ಹೊರತಾಗಿ ಆತನಿಗೆ ಯಾವ ನ್ಯೂನತೆಯೂ ಇಲ್ಲ. ಧೈರ್ಯವಂತ, ಶೌರ್ಯವಂತ, ಹತ್ತಾನೆಗಳನ್ನು ಒಮ್ಮೆಲೆ ಹಿಡಿದಿಟ್ಟುಕೊಳ್ಳಬಲ್ಲಂತ ಬಲವಂತ.
ಸದಾ ವಿಲಾಸಿ ಜೀವನದ ದಾಸರಾಗಿ ವ್ಯಾಧಿಗಳನ್ನೇ ಹೊತ್ತು ನಿಂತಿದ್ದ ನಿಮ್ಮ ಪುತ್ರರಿಗೆ ಕಾಶಿಯ ಅರಸರ ಪುತ್ರಿಯರನ್ನು ಜಯಿಸಿ ತರಲು ಸಾಧ್ಯವಾಗಿತ್ತಲ್ಲವೇ? ಹಾಗಿರುವಾಗ ನನ್ನ ಪುತ್ರನಿಗೇಕೆ ಕನ್ಯೆ ಸಿಗಲಾರಳು? ಅಂಬಿಕೆಯ ಪ್ರಶ್ನೆಗೆ ಸತ್ಯವತಿಯಲ್ಲಿ ಉತ್ತರವಿರಲಿಲ್ಲ. ಆದರೆ ಕಾಶಿಯ ಕನ್ಯೆಯರನ್ನು ಜಯಿಸಿ ತಂದು ಅಂಬಾಳಿಂದ ಭೀಕರ ಶಾಪಕ್ಕೆ ಭೀಷ್ಮ ತುತ್ತಾಗಿದ್ದನ್ನು ಕಣ್ಣಾರೆ ಕಂಡಿದ್ದಳಾಕೆ. ಮತ್ತೊಮ್ಮೆ ಆತನನ್ನು ಅಂತಹ ಸಂಕಷ್ಟಕ್ಕೆ ಸಿಲುಕಿಸಲು ಸಿದ್ಧಳಿರಲಿಲ್ಲ. ಆದರೆ ಭೀಷ್ಮನಲ್ಲದೆ ಇನ್ನಾರಿಗೂ ಆ ಸಾಮರ್ಥ್ಯವಿಲ್ಲ ಎಂಬುದು ಸುಳ್ಳಾಗಿರಲಿಲ್ಲ. ಇದನ್ನು ಅರಿತಿದ್ದ ಭೀಷ್ಮ ಮಧ್ಯೆ ಪ್ರವೇಶಿಸಿ, ವತ್ಸೆ ಅಂಬಿಕೆ, ನಿನ್ನ ಮಾತನ್ನು ನಾನು ಅಲ್ಲಗಳೆಯುವುದಿಲ್ಲ. ಆದರೆ ಗಾಂಧಾರ ದೇಶದ ರಾಜಕುಮಾರಿ ಗಾಂಧಾರಿ ಮುನಿಯೊಬ್ಬರಿಂದ 100 ಪುತ್ರರನ್ನು ಪಡೆಯುವ ವರದಾನವನ್ನು ಪಡೆದಿದ್ದಾಳೆ. ಯೋಚಿಸಿ ನೋಡು. ಧೃತರಾಷ್ಟ್ರ 100 ಬಲಿಷ್ಠ ಪುತ್ರರ ತಂದೆಯಾಗಬಲ್ಲ. 100 ಬಲಿಷ್ಠ ರಾಜಕುಮಾರರನ್ನು ಹೊಂದಿರುವ ರಾಜ್ಯ ಇನ್ನೆಷ್ಟು ಬಲಿಷ್ಠವಾಗಬಲ್ಲದು ಎಂದಾಗ ಅಂಬಿಕೆಗೂ ಹೌದೆನಿಸಿತ್ತು. ಆದರೆ ಇದೂ ಕೂಡ ಅಂದುಕೊಂಡಷ್ಟು ಸರಳವಲ್ಲ ಎಂಬುದು ಸತ್ಯವತಿಗೆ ತಿಳಿದಿತ್ತು. ಆದ್ದರಿಂದಲೇ ಗಾಂಧಾರಕ್ಕೆ ತೆರಳುತ್ತಿದ್ದ ಭೀಷ್ಮನೊಂದಿಗೆ ಬಲಿಷ್ಠ ಸೇನೆಯೊಂದನ್ನು ಕೊಂಡೊಯ್ಯುವಂತೆ ಹೇಳಿದ್ದಳು. ರಾಜಮಾತೆ, ಸೇನೆಯ ರಕ್ಷಣೆ ಬಯಸುವಷ್ಟು ವೃದ್ಧನಾಗಿಲ್ಲ ನಾನು ಎಂದು ಭೀಷ್ಮ ಹೇಳಿದಾಗ, ಇಲ್ಲ ಭೀಷ್ಮ, ಸೇನೆ ನಿನ್ನ ರಕ್ಷಣೆಗಾಗಿ ಅಲ್ಲ, ಹಸ್ತಿನಾವತಿಯ ಸಾಮರ್ಥ್ಯದ ತೋರಿಕೆಗಾಗಿ ಅಷ್ಟೇ ಎಂದಿದ್ದಳು. ಸತ್ಯವತಿಯ ರಾಜನೀತಿಗೆ ಭೀಷ್ಮನೇ ಒಮ್ಮೆ ತಲೆಬಾಗಿದ್ದ. ಸತ್ಯವತಿಯ ಯೋಜನೆ ಫಲಿಸಿತ್ತು. ಭಯಬಿದ್ದ ಗಾಂಧಾರ ರಾಜ ಮಗಳನ್ನೂ ಕೇಳದೆ ಕನ್ಯಾದಾನಕ್ಕೆ ಸಮ್ಮತಿ ನೀಡಿದ್ದ. ಹಸ್ತಿನಾಪುರ ಮತ್ತೊಮ್ಮೆ ಸಡಗರವನ್ನು ಮೈತುಂಬಿಕೊಂಡಿತ್ತು. ಕಣ್ಣಿಗೆ ಪಟ್ಟಿ ಕಟ್ಟಿಕೊಂಡ ಗಾಂಧಾರಿ ಮದುವೆ ಮಂಟಪಕ್ಕೆ ಬಂದಾಗ ಇಡೀ ಸಭೆ ದಂಗಾಗಿ ಹೋಗಿತ್ತು. ಸತ್ಯವತಿಯು ಕೂಡ ಆಜೀವನ ಪರ್ಯಂತ ಹೀಗೇ ಇರಲು ಪ್ರತಿಜ್ಞೆ ಮಾಡಿರುವೆನೆಂದು ಆಕೆ ಹೇಳುತ್ತಿದ್ದಾಗ ಆಕೆಯ ಪಾತಿವೃತ್ಯದ ಹಿಂದಿದ್ದ ಪ್ರತೀಕಾರ ಸತ್ಯವತಿಗೆ ಕಾಣಿಸದೇ ಇರಲಿಲ್ಲ. ಕೆರಳಿ ನಿಂತಿದ್ದ ಧೃತರಾಷ್ಟ್ರನನ್ನು ಸಮಾಧಾನಪಡಿಸುವ ಗೋಜಿಗೇ ಹೋಗಲಿಲ್ಲ ಸತ್ಯವತಿ. ಆ ಜವಾಬ್ದಾರಿ ಏನಿದ್ದರೂ ಅಂಬಿಕೆಯದೇ ಎಂದು ಸುಮ್ಮನಾಗಿ ಬಿಟ್ಟಿದ್ದಳು. ಧೃತರಾಷ್ಟ್ರನ ವಿರೋಧದ ನಡುವೆಯೂ ವಿವಾಹ ಜರುಗಿತ್ತು. ಮಹಾಮಂತ್ರಿಯಾಗಿ ಅಧಿಕಾರ ವಹಿಸಿಕೊಂಡ ವಿಧುರ ಧೃತರಾಷ್ಟ್ರನ ರಾಜ್ಯಾಭಿಷೇಕವನ್ನು ತಡೆದು ನಿಲ್ಲಿಸಿದಾಗ ಸತ್ಯವತಿಯ ಅಹಂಕಾರಕ್ಕೆ ಪೆಟ್ಟು ಬಿದ್ದಂತಾಗಿತ್ತು. ದಾಸಿಯ ಪುತ್ರ ನನ್ನ ನಿರ್ಧಾರವನ್ನು ಪ್ರಶ್ನಿಸಿಬಿಟ್ಟನಲ್ಲ ಎಂದು ಕೆರಳಿಬಿಟ್ಟಿದ್ದಳಾಕೆ. ರಾಜಸಭೆ ಎಂಬುದನ್ನೂ ಮರೆತು ವಿಧುರನನ್ನು ಕಟುವಾಗಿಯೇ ಪ್ರಶ್ನಿಸಿದ್ದಳು. ವಿಧುರನ ಧರ್ಮನೀತಿಯ ವಿವರಣೆಯ ಮುಂದೆ ಆಕೆಯ ಪ್ರಶ್ನೆಗಳು ನಿಂತಿರಲಿಲ್ಲ. ಭೀಷ್ಮನೂ ವಿದುರನ ಬೆಂಬಲಕ್ಕೆ ನಿಂತಾಗ ಇವರಿಬ್ಬರೂ ಸೇರಿಯೇ ನನ್ನನ್ನು ಅವಮಾನಿಸುತ್ತಿದ್ದಾರೆ ಎಂದು ನಿರ್ಧರಿಸಿಬಿಟ್ಟಿತ್ತು ಸತ್ಯವತಿಯ ದುರ್ಬಲ ಮನಸ್ಸು. ತಪ್ಪುಗಳು ಮತ್ತೊಮ್ಮೆ ಸತ್ಯವತಿಯನ್ನು ಅರಸಿ ಬಂದು ಬಿಟ್ಟಿದ್ದವು. ಗಾಂಧಾರಿಯ ಸಹೋದರ ಗಾಂಧಾರ ದೇಶದ ಯುವರಾಜ ಶಕುನಿ ಹಸ್ತಿನಾವತಿಯ ರಾಜಸಭೆಯನ್ನು ಪ್ರಶ್ನಿಸ ಹೊರಟಾಗ ಭೀಷ್ಮ ತಡೆದಿದ್ದ.
ನಮ್ಮ ರಾಜ್ಯದ ಆಂತರಿಕ ವಿಚಾರಗಳನ್ನು ಪ್ರಶ್ನಿಸುವ ಅಧಿಕಾರ ನಿಮಗಿಲ್ಲ ಎಂದು ಆಜ್ಞಾಪಿಸಿದ್ದ. ಆದರೆ ಸತ್ಯವತಿ ಹಾಗೆ ಮಾಡಿರಲಿಲ್ಲ. ಆಕೆಗೆ ಶಕುನಿಯ ರೋಷದ ಹಿಂದೆ ತನ್ನ ತಂದೆಯ ನೆರಳು ಕಂಡಂತಾಗುತ್ತಿತ್ತು. ತನ್ನ ಸಹೋದರಿಯ ಭದ್ರತೆಗೆ ಆತ ಪ್ರಶ್ನಿಸುವುದರಲ್ಲಿ ತಪ್ಪೇನಿದೆ ಅನ್ನಿಸಿಬಿಟ್ಟಿತ್ತು. ಆದ್ದರಿಂದಲೇ ಭೀಷ್ಮನನ್ನು ತಡೆದು ಶಕುನಿಗೆ ಪ್ರಶ್ನಿಸುವ ಅವಕಾಶ ಮಾಡಿಕೊಟ್ಟು ಬಿಟ್ಟಿದ್ದಳು. ಇದು ಆಕೆಯ ಜೀವನದ ಅತೀ ದೊಡ್ಡ ತಪ್ಪಾಗಬಹುದೆಂದು ಆಕೆ ಊಹಿಸಿಯೇ ಇರಲಿಲ್ಲ. ಆ ಶಕುನಿ ಈ ಮೂಲಕ ತನ್ನೊಳಗಿದ್ದ ರೋಷದ ವಿಷವನ್ನು ಇಡೀ ಕುರುಕುಲಕ್ಕೆ ಹರಡಿಬಿಡಬಲ್ಲನೆಂಬ ಕಲ್ಪನೆಯೂ ಆಕೆಗಿರಲಿಲ್ಲ. ಭೀಷ್ಮ ತನಗೆ ದಕ್ಕದೇ ಹೋದುದನ್ನು ವಿದುರನ ಮೂಲಕ ಪಡೆದುಕೊಳ್ಳುತ್ತಿದ್ದಾನೆ ಎಂದೇ ಭಾವಿಸಿಬಿಟ್ಟಿದ್ದಳು ಸತ್ಯವತಿ. ಪಾಂಡುವಿಗೆ ರಾಜ್ಯಾಭಿಷೇಕ ಮಾಡುವ ಸಲಹೆಯನ್ನು ಕೊಡುವ ಮೂಲಕ ಆಕೆಯ ಈ ಯೋಚನೆಯನ್ನು ಸುಳ್ಳಾಗಿಸಿದ್ದ ವಿದುರ. ಪಾಂಡುವಿನ ರಾಜ್ಯಾಭಿಷೇಕದ ನಿರ್ಧಾರವಾಗಿ ಕುಂತಿಯೊಂದಿಗೆ ವಿವಾಹವೂ ಜರುಗಿತ್ತು. ಶಕುನಿಯ ಕುಟಿಲತೆ ಆಗಲೇ ಆರಂಭಗೊಂಡಿತ್ತು. ಕುರುಕುಲವೆಂಬ ಬಳ್ಳಿಯ ಬುಡಕ್ಕೆ ಕೊಡಲಿ ಇಡುತ್ತಿದ್ದುದು ಭೀಷ್ಮ ವಿದುರರ ಗಮನಕ್ಕೆ ಬರುತ್ತಿತ್ತಾದರೂ ಸತ್ಯವತಿ ಅದನ್ನು ಗಂಭೀರವಾಗಿ ಪರಿಗಣಿಸುತ್ತಲೇ ಇರಲಿಲ್ಲ. ಶಕುನಿ ಅದೆಷ್ಟು ನಾಜೂಕಾಗಿ ಬಲೆ ಹೆಣೆಯುತ್ತಿದ್ದನೆಂದರೆ ಒಂದೊಮ್ಮೆ ಅದೇ ಕಾರ್ಯ ಮಾಡಿದ್ದ ಸತ್ಯವತಿಗೇ ಅದು ತಿಳಿಯುತ್ತಿರಲಿಲ್ಲ. ಸಾಲದ್ದಕ್ಕೆ ಭೀಷ್ಮ ವಿದುರನ ಮೇಲಿನ ಅಸಮಾಧಾನದಿಂದಾಗಿ ಅವರು ಏನೇ ಹೇಳಿದರೂ ನಂಬುತ್ತಿರಲಿಲ್ಲ ಆಕೆ. ರಾಜಮಾತೆಯಾದುದರಿಂದ ಸಲಹೆ ನೀಡುವವರು ಇರಲಿಲ್ಲ. ಸತ್ಯವತಿಯ ದುಗುಡದ ದಿನಗಳು ಮತ್ತೆ ಆರಂಭಗೊಂಡಿದ್ದವು. ಶಕುನಿಯ ಕುಟಿಲತೆ ಸತ್ಯವತಿಗೆ ಅರ್ಥವಾಗುವ ವೇಳೆಗೆ ಪರಿಸ್ಥಿತಿ ಬಹಳಷ್ಟು ಬಿಗಡಾಯಿಸಿಬಿಟ್ಟಿತ್ತು. ಆಕೆಯ ಅಸ್ತಿತ್ವವನ್ನೇ ಅಲುಗಾಡಿಸುವಂತೆ ಆಗಿಬಿಟ್ಟಿತ್ತು. ಶಕುನಿಯ ಕುಟಿಲತೆ ಏನು, ಅದರಿಂದ ಸತ್ಯವತಿ ಪಟ್ಟ ಪಾಡೇನು, ಎಲ್ಲವನ್ನೂ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಆತ್ಮೀಯರೇ, ಇಂತಹ ಹಲವು ಅಮೂಲ್ಯ ವಿಚಾರಗಳನ್ನು ನಿಮಗೆ ಆಪ್ತವಾಗಿಸುವ ಹಂಬಲ ನನ್ನದು. ನಿಮ್ಮ ಸಹಕಾರವಿಲ್ಲದೆ ಅದು ಎಂದಿಗೂ ಸಾಧ್ಯವಾಗದು. ನೀವು ಮಾಡಬೇಕಿರುವುದು ಇಷ್ಟೇ. ಅಮೂಲ್ಯ ಆಪ್ತ ಎನ್ನುವ ಈ ಕನ್ನಡ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಬಂಧು ಬಾಂಧವರಿಗೂ ತಿಳಿಸಿ. ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಅಭಿಪ್ರಾಯ ತಿಳಿಸಲು ಕಮೆಂಟ್ ಮಾಡಿ, ದಯಮಾಡಿ ಇನ್ನಷ್ಟು ಮತ್ತಷ್ಟು ಜನರಿಗೆ ಶೇರ್ ಮಾಡಿ. ಧನ್ಯವಾದಗಳು.